Soujanya ನ್ಯಾಯಪರ ಹೋರಾಟ ಪ್ರಾರಂಭ ಆಗಿ ಹನ್ನೊಂದು ವರ್ಷ ಆಗಿ ಈಗ ಹನ್ನೆರಡನೇ ವರ್ಷಕ್ಕೆ ಕಾಲಿಟ್ಟಿದೆ. ದಿನಾಂಕ ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಬೆಂಗಳೂರಿನ ಮಾನ್ಯ ವಿಶೇಷ ನ್ಯಾಯಾಲಯ ಸಂತೋಷ್ ರಾವ್ ನಿರಪರಾಧಿ ಅಂತ ಆದೇಶ ಹೊರಡಿಸುತ್ತದೆ. ಅದಾದಮೇಲೆ ಹೋರಾಟ ಇನ್ನೂ ತೀವ್ರಗತಿಯಲ್ಲಿ ಶ್ರೀಯುತ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರ ನೇತೃತ್ವದಲ್ಲಿ ಇಡೀ ಕರಾವಳಿ ಮತ್ತು ಕರ್ನಾಟಕದ ಅನೇಕ ಭಾಗಗಳಲ್ಲಿ ಹೋರಾಟ ಭುಗಿಲೇಳ್ತದೆ. ಇಲ್ಲಿಯವರೆಗೂ ಕೂಡ ಇದ್ದಂತಹ ಬೇಡಿಕೆ, ಪ್ರಮುಖ ಬೇಡಿಕೆ ಅಂದರೆ ಯಾರು ಸಂತೋಷ್ ರಾವ್ ನಿರಪರಾಧಿಯಾಗಿದ್ದರೆ ಯಾರು ನಿಜವಾದ ಅಪರಾಧಿ, ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು ಅನ್ನೋದು ಮೊದಲೇ ಬೇಡಿಕೆ ಹೋರಾಟದ್ದು. ಎರಡನೇದ್ದು, ಈ ತನಿಖೆಯಲ್ಲಿ ಯಾರು ಲೋಪದೋಷ ಮಾಡಿದಂಥ ಅಧಿಕಾರಿಗಳಿದ್ದಾರೆ, ಅದು ಪೊಲೀಸ್ ಅಧಿಕಾರಿಗಳಿರ್ಬೋದು ಮತ್ತು ಆರೋಗ್ಯ ಇಲಾಖೆಯ ಅಧಿಕಾರಿಗಳಿರ್ಬೋದು ಮತ್ತು ಇನ್ನಿತರ ಇಲಾಖೆಯ ಅಧಿಕಾರಿಗಳಿರ್ಬೋದು, ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಮಾನ್ಯ ನ್ಯಾಯಾಲಯನೇ ಅಕ್ವಿಟಲ್ ಕಮಿಟಿ ಮಾಡಿ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಎರಿಂಗ್ ಆಫೀಷಿಯಲ್ಸ್ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಮಾನ್ಯ ನ್ಯಾಯಾಲಯ ತನ್ನ ಆದೇಶ ಪ್ರತಿಯಲ್ಲಿನೇ ಹೇಳಿತ್ತು. ಆದರೆ ಇಷ್ಟು ತಿಂಗಳವರೆಗೆ ಅದು ನೆನೆಗುದಿಗೆ ಬಿದ್ದಿತ್ತು. ಕಾಣದ ಕೈಗಳು ಸಾಕಷ್ಟು ಕೈಚಳವನ್ನು ತೋರಿಸ್ತಾ ಇದ್ದು, ಇದನ್ನು ವಿಳಂಬ ಮಾಡಬೇಕು ಮತ್ತು ಇದನ್ನು ಕಡೆಗಣಿಸಬೇಕು, ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬಾರದು ಅಂತ ಕಾಣದ ಕೈಗಳು, ಪ್ರಭಾವಿಗಳ ಕೈಗಳು, ಅತ್ಯಾಚಾರಿಗಳ ಪರವಾಗಿರುವಂತಹ ಕೈಗಳು ಬಹಳಷ್ಟು ಕೈ ಚಳಕವನ್ನು ತೋರಿಸ್ತಾ ಇದ್ದು. ಆದರೆ ಹೋರಾಟದ ಕಿಚ್ಚನ್ನು ಗಮನಿಸಿ, ಜನಸಾಮಾನ್ಯರ ಒಂದು ಆಕ್ರೋಶವನ್ನು ಗಮನಿಸಿ, ನ್ಯಾಯಪರವಾದಂತಹ ಆಕ್ರೋಶವನ್ನು ಗಮನಿಸಿ ಸರ್ಕಾರ, ಮಾನ್ಯ ರಾಜ್ಯ ಸರ್ಕಾರ ಈ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಚಾಲನೆಯನ್ನು ನೀಡಿದೆ. ಇದು ಎಲ್ಲ ಹೋರಾಟಗಾರರು ಮತ್ತು ಸೌಜನ್ಯ ನ್ಯಾಯಪರವಾಗಿರುವಂತಹ ಎಲ್ಲ ಬೆಂಬಲಿಗರು ಕೂಡ ಸಂತೋಷ ಪಡುವಂತಹ ವಿಷಯ. ಇದು ಹೋರಾಟಕ್ಕೆ ಸಿಕ್ಕಂತಹ ಒಂದು ಸಣ್ಣ ಯಶಸ್ಸು ಅಂತ ಕೂಡ ನಾನಿಲ್ಲಿ ಹೇಳಬಹುದು. ಇದಕ್ಕೆ ಕಾರಣಕರ್ತರಾದಂಥವ್ರು ನೋಡಿ, ಈ ವಿಷಯದ ಬಗ್ಗೆ ಸಾಕಷ್ಟು ಜನ ಸಾಮಾಜಿಕ ಕಾರ್ಯಕರ್ತರು, ಸಾಮಾಜಿಕ ಹೋರಾಟಗಾರರು, ಅನೇಕ ಸಂಘಟನೆಗಳು ಬೆಂಬಲವನ್ನು ವ್ಯಕ್ತಪಡಿಸಿ ನಾನಾ ರೀತಿಯಲ್ಲಿ ಕೆಲಸವನ್ನು ಮಾಡ್ತಿದ್ದು. ಅದರಲ್ಲಿ ಶ್ರೀಯುತ ಎಂ ಆರ್ ಬಾಲಕೃಷ್ಣ ಆ್ಯಂಡ್ ಅಸೋಸಿಯೇಟ್ಸ್ನ ಮುಖ್ಯಸ್ಥರಾದಂಥ ಹಿರಿಯ ಹೈಕೋರ್ಟ್ನ ನ್ಯಾಯವಾದಿಗಳಂತಾದಂತಹ ಶ್ರೀ ಎಂ ಆರ್ ಬಾಲಕೃಷ್ಣ ಅವರು ತೆರೆಮರೆಯಲ್ಲೇ ಇದ್ದುಕೊಂಡು ಈ ಏನು ಅಕ್ವಿಟಲ್ ಕಮಿಟಿ ಮಾಡಬೇಕು, ಆನಂತರ ತಪ್ಪಿತಸ್ಥ ಅಧಿಕಾರಿಗಳಿಗೆ ಶಿಕ್ಷೆ ಆಗಬೇಕು ಅಂತ ಏನು ಮಾನ್ಯ ನ್ಯಾಯಾಲಯದ ಆದೇಶವನ್ನು ಕಡೆಗಣಿಸ್ತಾ ಇದ್ರು. ಅದರ ವಿರುದ್ಧ ಒಂದು ಕಾನೂನು ಹೋರಾಟವನ್ನು ಮಾಡ್ತಾ ಇದ್ರು. ಮಾಹಿತಿ ಹಕ್ಕಿನ ಮುಖಾಂತರ ಅವರು ಹೋರಾಟವನ್ನು ಮಾಡ್ತಾ ಇದ್ರು. ನಾವು ಕೂಡ ಕೆಲವೊಂದು ವಿಷಯಗಳನ್ನು ಅಂದರೆ ಸಂಪರ್ಕದಲ್ಲಿ ಇದ್ಕೊಂಡು ಒಂದು ಪ್ರಯತ್ನವನ್ನು ಮಾಡ್ತಿದ್ದು. ಅದಕ್ಕೆ ಈ ಹೋರಾಟದ ಕಿಚ್ಚನ್ನು ಗಮನಿಸಿ ಈ ಮತ್ತು ಈ ಮಾಹಿತಿ ಹಕ್ಕು ಇದನ್ನು ಗಮನಿಸಿ ಸರ್ಕಾರ ಇದಕ್ಕೆ ಚಾಲನೆ ನೀಡಿದೆ. ಇದರ ಅಂಗವಾಗಿ ಮುಖ್ಯ ಮಹಾನಿರ್ದೇಶಕರು ಮತ್ತು ಆರಕ್ಷಕ ಮಹಾನಿರೀಕ್ಷಕರವರ ಕಚೇರಿ, ನೃಪತುಂಗ ರಸ್ತೆ, ಬೆಂಗಳೂರು, ಇಲ್ಲಿಂದ ಮಾನ್ಯ ಎಸ್ ಪಿ ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ಆದೇಶವನ್ನು ರವಾನೆ ಮಾಡಿದ್ದಾರೆ. ಆದಷ್ಟು ಬೇಗ ಜಿಲ್ಲಾ ಮಟ್ಟದ ಒಂದು ಅಕ್ವಿಟಲ್ ಕಮಿಟಿಯನ್ನು ಮಾಡಿ ಯಾರು ತಪ್ಪಿತಸ್ಥ ಅಧಿಕಾರಿಗಳಿದ್ದಾರೆ ಅವ್ರ ಬಗ್ಗೆ ಶಿಫಾರಸು ಮಾಡಬೇಕು ಅಂತ ಹೇಳಿ ಆ ಅರ್ಥ ಇರುವಂತಹ ಒಂದು ಆದೇಶ ಪ್ರತಿ ಈಗ ನಮಗೆ ಲಭ್ಯ ಆಗಿದೆ. ಇದರ ಸಾರಾಂಶ ಅಂತ ಹೇಳಿದರೆ, ಅಕ್ವಿಟಲ್ ಕಮಿಟಿ ಮಾಡಬೇಕಾದ್ರೆ ಒಂದು ಪ್ರೊಸೀಜರ್ ಇರ್ತದೆ. ರಾಜ್ಯ ಮಟ್ಟದ ಒಂದು ಅಕ್ವಿಟಲ್ ಕಮಿಟಿ ಮತ್ತು ಜಿಲ್ಲಾ ಮಟ್ಟದ ಒಂದು ಅಕ್ವಿಟಲ್ ಕಮಿಟಿ. ಮೊದಲು ಜಿಲ್ಲಾ ಮಟ್ಟದ ಆ ಒಂದು ಸಮಿತಿ ಏನಿರ್ತದೆ ಅಲ್ಲಿದ್ದಂತಹ ಅಧಿಕಾರಿಗಳ ಮೇಲೆ ಕ್ರಮವನ್ನು ಜರುಗಿಸುವಂಥ ಒಂದು ಶಿಫಾರಸನ್ನು ರಾಜ್ಯ ಮಟ್ಟದ ಸಮಿತಿಗೆ ಶಿಫಾರಸನ್ನು ಮಾಡಬೇಕಾಗ್ತದೆ. ಈಗ ಆ ಮಾನ್ಯ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ ಪಿ ಅವರ ಅವರ ಹತ್ತಿರ ಈ ಆದೇಶ ಪ್ರತಿ ಬಂದಿದೆ. ನಮಗೆ ಒಂದು ಸಮಾಧಾನಕರ ವಿಷಯ ಏನು ಅಂತ ಹೇಳಿದರೆ, ದಕ್ಷಿಣ ಕನ್ನಡ ಜಿಲ್ಲೆಯ ಮಾನ್ಯ ಎಸ್ ಪಿ ಅವರು ಅತ್ಯಂತ ಪ್ರಾಮಾಣಿಕರಿದ್ದಾರೆ ಮತ್ತು ದಕ್ಷ ಅಧಿಕಾರಿಗಳಿದ್ದಾರೆ. ಹೀಗಾಗಿ ಅವ್ರ ಬಗ್ಗೆ ನಮಗೆಲ್ಲರಿಗೂ ಕೂಡ ಒಂದು ಗೌರವ ಇದೆ, ವಿಶ್ವಾಸ ಇದೆ. ಹೀಗಾಗಿ ನಾವು ಅವರಿಗೆ ವಿನಂತಿ ಮಾಡ್ಕೊಳ್ಳೋದು, ಇಡೀ ಹೋರಾಟದ ಪರವಾಗಿ ವಿನಂತಿ ಮಾಡ್ಕೊಳ್ಳೋದು, ಆದಷ್ಟು ಬೇಗ ಆ ತಪ್ಪಿತಸ್ಥ ಅಧಿಕಾರಿಗಳು ಸೌಜನ್ಯ ಪ್ರಕರಣದಲ್ಲಿ ಆ ಯೋಗೀಶ್ ಇರ್ಬೋದು, ಆ ಸಿ ಐ ಡಿ ಅಧಿಕಾರಿ ರುದ್ರಮುನಿ ಇರ್ಬೋದು, ಆ ನಂತರ ಆಗಿನ ಸಂದರ್ಭದಲ್ಲಿದ್ದಂತಹ ಹಿರಿಯ ಅಧಿಕಾರಿಗಳಿರ್ಬೋದು, ಯಾರೇ ಆಗಿದ್ರೂ ಕೂಡ ಯಾವುದೇ ಏನೋ ಒತ್ತಡಕ್ಕೆ ಮಣಿಲಾರ್ದನೆ, ಯಾರದೇ ಪ್ರಭಾವಿಗಳ ಒತ್ತಡಕ್ಕೆ ಮಣಿಲಾರದೆ, ಯಾವುದೇ ಮುಲಾಜಿಲ್ಲದೆ ಅವ್ರ ಮೇಲೆ ಕ್ರಮಕ್ಕೆ ಮುಂದಾಗಬೇಕು ಅಂತ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಇನ್ನೊಂದು ಪ್ರಮುಖ ವಿಷಯ ಅಂತ ಹೇಳಿದರೆ, ಈ ಹೋರಾಟದಲ್ಲಿ ಸಾಕಷ್ಟು ಜನ ನಮಗೆ ಕೇಳ್ತಾ ಇದ್ರು, ಯಾಕೆ ನೀವು ಹೋರಾಟ ಮಾಡ್ತಾ ಇದ್ದೀರಿ, ಬೀದಿಯಲ್ಲಿ ಯಾಕೆ ಹೋರಾಟ ಮಾಡ್ತಾ ಇದ್ದೀರಿ, ನ್ಯಾಯಾಲಯದಲ್ಲಿ ನೀವು ಯಾಕೆ ಹೋಗಲ್ಲ, ಹೋರಾಟ ಮಾಡಲೇಬಾರ್ದು ಅಂತ ನಮಗೆ ಟೀಕೆ ಮಾಡ್ತಾ ಇದ್ರು. ವಿಶೇಷವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಮತ್ತು ಅವ್ರ ಜೊತೆಗಿರುವಂಥ ಎಲ್ಲ ಹೋರಾಟಗಾರರಿಗೆ. ಒಂದು ಈ ಆದೇಶ ಅದಕ್ಕೆ ಒಂದು ಸರಿಯಾದ ಉತ್ತರ. ಯಾಕೆ ಅಂತ ಹೇಳಿದರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಟಗಳು ನಡೆದಾಗ ಮಾತ್ರ ಆಡಳಿತ ಯಂತ್ರ ಕಣ್ತೆರೀತದೆ. ಹೋರಾಟದ ಕಿಚ್ಚು ಯಾವಾಗ ಜಾಸ್ತಿ ಆಗುತ್ತೆ ಆವಾಗ ಮಾತ್ರ ಆಡಳಿತ ವ್ಯವಸ್ಥೆ, ಸರ್ಕಾರದ ವ್ಯವಸ್ಥೆ, ಜನರಿಂದ ಚುನಾಯಿತವಾದಂತಹ ಸರ್ಕಾರ ಕಣ್ತೆರೆದು ತೆರೀತದೆ ಅನ್ನೋದಕ್ಕೆ ಇದೊಂದು ಜ್ವಲಂತ ಯಶಸ್ವಿ ಉದಾಹರಣೆ ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಆನಂತರ ಈ ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಂತೋಷ್ ರಾವ್ ನಿರಪರಾಧಿ ಅಂತ ಆದೇಶ ಬಂದಾಗ ಆ ಅತ್ಯಾಚಾರಿಗಳ ಪರವಾಗಿರುವಂಥವ್ರು ನಿಜವಾಗಿಯೂ ಕೂಡ ನೈಜ ಅಪರಾಧಿಗಳ ಪರವಾಗಿ ಅವರನ್ನು ರಕ್ಷಣೆ ಮಾಡುವಂಥ ಒಂದು ಟೀಮ್, ಒಂದು ಗ್ಯಾಂಗ್ ಏನಿದೆ, ಅವರು ಒಂದು ಕುತಂತ್ರವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದರು. ಯಾವುದಾದ್ರು ಒಂದು ಕೆಲವೊಂದಿಷ್ಟು ಫೇಕ್ ಫೋರ್ ಟ್ವೆಂಟಿ ಚಾನಲ್ನ ಮುಂದಿಟ್ಕೊಂಡು ಆ ಚಾನಲ್ ಮುಖಾಂತರ ಸಂತೋಷ್ ರಾವ್ನೇ ಮಾಡಿರ್ತಾನೆ, ಬೇರೆಯವ್ರು ಯಾರೂ ಮಾಡಿಲ್ಲ ಅಂತ ಇನ್ನೂ ಕೆಲವೊಂದಿಷ್ಟು ರಿಟೈರ್ಡ್ ಡಿ ಎಸ್ ಪಿ ಅವ್ರನ್ನೂ ಕೂಡ ಒಂದು ಆಮಿಷಕ್ಕೆ ಅವ್ರನ್ನ ಕೊಟ್ಟು ಅವ್ರ ಮುಖಾಂತರ ಈ ಹೋರಾಟದ ದಿಕ್ಕನ್ನು ತಪ್ಪಿಸುವಂಥ ಪ್ರಯತ್ನ ಮಾಡ್ತಾ ಮಾಡೋದಕ್ಕೆ ಪ್ರಾರಂಭ ಮಾಡಿದರು. ಆದರೆ ಈ ಹೋರಾಟದ ವೇದಿಕೆ ಮುಖಾಂತರ ನಾವು ಯಾಕೆ ಸಂತೋಷ್ ರಾವ್ ನಿರಪರಾಧಿ ಮತ್ತು ಬೇರೆಯವರು ಮಾಡಿರುವ ಸಾಧ್ಯತೆಯನ್ನ ಎಳೆ ಎಳೆಯಾಗಿ ಸಾಕ್ಷಿ ಸಮೇತ ನಾವು ಜನರ ಮುಂದೆ ಇಟ್ಟು, ಪ್ರತಿಯೊಂದು ದಾಖಲೆ ಸಾಕ್ಷಿಗಳನ್ನು ಮುಂದಿಟ್ಟು, ಸಾಂದರ್ಭಿಕ ಸಾಕ್ಷಿಗಳನ್ನು, ಯಾಕಂತ ಹೇಳಿದ್ರೆ ಕೊಲೆ ಮತ್ತು ಈ ಅತ್ಯಾಚಾರ ಪ್ರಕರಣದಲ್ಲಿ ಯಾವುದೇ ದಾಖಲೆಗಳಿರಲ್ಲ, ದಾಖಲೆಗಳನ್ನಿಟ್ಟು ಯಾರು ಕೊಲೆ ಮಾಡಲ್ಲ, ಆ ದಾಖಲೆಗಳನ್ನಿಟ್ಟು ಯಾರೂ ಅತ್ಯಾಚಾರ ಮಾಡಲ್ಲ. ಆದರೆ ಸಾಂದರ್ಭಿಕ ಸಾಕ್ಷಿಗಳು ಬಹಳ ಪ್ರಮುಖ ಅನಿಸ್ತದೆ. ಹೀಗಾಗಿ ಹೋರಾಟದ ವೇದಿಕೆ ಮುಖಾಂತರ ಸಾಕ್ಷಿಗಳನ್ನು ಯಾವ ರೀತಿ ಕೊಲೆ ಮಾಡಿದರು, ಯಾವ ರೀತಿ ಸಿ ಸಿ ಕ್ಯಾಮರಾವನ್ನು ಮುಚ್ಚಿಟ್ರು, ಎಲ್ಲವನ್ನು ಕೂಡ ಪುರಾವೆಗಳ ಸುಮ್ ಮುಖಾಂತರನೇ ನಾವು ಈ ಹೋರಾಟದ ವೇದಿಕೆಯಲ್ಲಿ ವೇದಿಕೆ ಮುಖಾಂತರ ಜನರ ಮುಂದೆ ತೆರೆದಿಟ್ಟು ಈ ಮಾಹಿತಿ ಆಡಳಿತ ವ್ಯವಸ್ಥೆಗೂ ಕೂಡ ತಲುಪಿದೆ, ಅಧಿಕಾರಿಗಳ ವಲಯಕ್ಕೂ ಕೂಡ ತಲುಪಿದೆ. ಹೀಗಾಗಿ ಇದನ್ನೆಲ್ಲ ಗಮನಿಸಿ, ಹೋರಾಟದ ಕಿಚ್ಚನ್ನು ಗಮನಿಸಿ ಸರ್ಕಾರ ಈ ಒಂದು ಕ್ರಮ ಕೈಗೊಂಡಿದೆ. ಹೀಗಾಗಿ ಮಾನ್ಯ ರಾಜ್ಯ ಸರ್ಕಾರಕ್ಕೂ ಕೂಡ ನಾವು ಧನ್ಯವಾದಗಳನ್ನ ಹೇಳ್ತೇವೆ. ಯಾಕಂತ ಹೇಳಿದರೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಹೋರಾಟದ ಮುಖಾಂತರ ಶೋಷಿತರ ಪರವಾಗಿ ಹೋರಾಟ ಮಾಡಿ ಅವರ ಇಡೀ ಜೀವಮಾನವನ್ನು ಹೋರಾಟಕ್ಕೇ ಮೀಸಲಿಟ್ಟು ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ. ಹೀಗಾಗಿ ನಮಗೆ ಅವ್ರ ಮೇಲೆ ಒಂದು ನಂಬಿಕೆ ಇದೆ ಮತ್ತು ಗೃಹ ಇಲಾಖೆನೂ ಕೂಡ ಅವರನ್ನು ನಾವು ಶ್ಲಾಘನೆ ಮಾಡ್ತಾ ಇದ್ದೀವಿ. ಗೃಹ ಸಚಿವರಿಗೂ ಕೂಡ ನಾವು ಶ್ಲಾಘನೆಯನ್ನು ಮಾಡ್ತಾ ಇದ್ದೀವಿ. ಈ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಈ ಒಂದು ಹೆಜ್ಜೆ ಮುಂದಿಟ್ಟಿದ್ದಾರೆ. ಮತ್ತು ಇದೇ ರೀತಿ ಕೇಂದ್ರ ಸರ್ಕಾರವು ಕೂಡ ಮಾಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಸಿ ಬಿ ಐ ಅಧಿಕಾರಿ, ಸಿ ಬಿ ಐ ಇಲಾಖೆ ಏನ ಬರುತ್ತೆ, ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರ್ತದೆ. ಯಾವ ರೀತಿ ರಾಜ್ಯ ಸರ್ಕಾರ ಈ ಹೋರಾಟಕ್ಕೆ ಒಂದು ಮತ್ತು ಸೌಜನ್ಯಳ ನ್ಯಾಯಕ್ಕೆ ಒಂದು ಮನ್ನಣೆಯನ್ನು ಕೊಟ್ಟಿದೆ, ಅದೇ ರೀತಿ ಈ ಕೇಂದ್ರ ಸರ್ಕಾರವು ಕೂಡ ಮನ್ನಣೆ ಕೊಡಬೇಕಾಗತ್ತೆ. ಯಾಕಂತ ಹೇಳಿ ಸಿ ಬಿ ಐ ಅಧಿಕಾರಿಗಳು ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರ್ತಾರೆ. ಹಿಂಗಾಗಿ ಯಾವ ಆ ಅಧಿಕಾರಿಗಳು ತಪ್ಪೆಸಗಿದ್ದಾರೆ ಅವ್ರ ಮೇಲೇನೂ ಕೂಡ ಕ್ರಮ ಕೈಗೊಳ್ಳೋದಕ್ಕೆ ಕೇಂದ್ರ ಸರ್ಕಾರನೂ ಕೂಡ ಮುಂದಾಗಲೇಬೇಕಾಗುತ್ತೆ, ಮುಂದಾಗಬೇಕು ಅನ್ನುವಂಥ ಆಗ್ರಹವನ್ನು ನಾನಿಲ್ಲಿ ಸೌಜನ್ಯ ನ್ಯಾಯಪರ ಹೋರಾಟ ವೇದಿಕೆಯ ಪರವಾಗಿ ನಾನು ಮಾಡ್ತಾ ಇದ್ದೀನಿ. ನಿಜವಾಗಲೂ ಕೂಡ ಈ ಹೋ ಈ ಒಂದು ಯಶಸ್ಸಲ್ಲಿ ಶ್ರೀಯುತ ಮಹೇಶ್ ಶೆಟ್ಟಿ ತಿಮರೋಡಿಯವರ ಒಂದು ಅನ್ಕಾಂಪ್ರಮೈಸ್ಡ್ ಸ್ಟ್ರಗಲ್ ಏನಿದೆ, ಅನ್ಕಾಂಪ್ರಮೈಸ್ಡ್ ಆಗಿ ಈ ಹೆದರದೆ ಬೆದರದೆ ಇಡೀ ಒಂದು ಪ್ರಭಾವಿಗಳ ವಿರುದ್ಧ, ಈ ಅತ್ಯಾಚಾರಿಗಳ ವಿರುದ್ಧ ಧ್ವನಿ ಎತ್ತಿ ನಿಂತಿದ್ದಾರೆ. ಅವರ ಇಡೀ ತಂಡಕ್ಕೆ ನಿಜವಾಗಲೂ ಕೂಡ ನಾವು ಧನ್ಯವಾದಗಳನ್ನ ಹೇಳ್ತೇವೆ.
ಅದರ ಜೊತೆಗೇನೆ ಮತ್ತು ಸೌಜನ್ಯಾಳ ತಾಯಿ ಅವರ ಪಾತ್ರ ಬಹಳ ಪ್ರಮುಖ. ಅವರ ತಂದೆ ತಾಯಿ, ಅವರ ಇಡೀ ಕುಟುಂಬ, ಅವರ ಅಜ್ಜ ಅಜ್ಜಿ, ಅಣ್ಣ ತಂಗಿ, ಇಡೀ ಸೌಜನ್ಯಾಳ ಪರಿವಾರ ಒಂದು ಬೆಂಕಿ ಚೆಂಡಿನಂತೆ ಈ ಹೋರಾಟದಲ್ಲಿ ಈ ಅವರು ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಅದರ ಎಲ್ಲರ ಫಲಶ್ರುತಿಯಾಗಿ ಈ ಒಂದು ಒಂದು ಸಣ್ಣ ಹಂತದ ಬೆಳವಣಿಗೆ ಯಶಸ್ಸು ಸಿಕ್ಕಿದೆ. ಈ ಹೋರಾಟದಕ್ಕೆ ಅನೇಕ ಸಂಘಟನೆಗಳು, ದಲಿತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಮತ್ತು ನಮ್ಮ ಒಡನಾಡಿಯಂತಹ ಮಹಿಳಾ ಪರವಾಗಿರುವಂತಹ, ಮಕ್ಕಳ ಪರವಾಗಿರುವಂತಹ ಸಂಘಟನೆಗಳು ಆಧಾರ ಸ್ತಂಭವಾಗಿ ನಿಂತ್ಕೊಂಡು, ಮತ್ತು ಗುರುವಾಯನಕೆರೆ ನಾಗರಿಕ ಸೇವಾ ಟ್ರಸ್ಟ್ನ ಅವರಿರ್ಬೋದು, ಇನ್ನೂ ಅನೇಕ ಸಂಘಟನೆಗಳು, ರಾಜ್ಯಾದ್ಯಂತ ಅನೇಕ ಸಂಘಟನೆಗಳು ದೇಶದಲ್ಲಿ ಮತ್ತು ವಿದೇಶದಲ್ಲಿ, ಇಸ್ರೇಲ್ನಲ್ಲಿಯೂ ಕೂಡ ಇವತ್ತು ಈ ಒಂದು ಹೋರಾಟಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. ಬೇರೆ ಬೇರೆ ರಾಜ್ಯಗಳಲ್ಲಿ, ಮುಂಬೈಯಲ್ಲಿ, ಹೈದರಾಬಾದ್ನಲ್ಲಿ, ಸಿಂಗಾಪುರ್ನಲ್ಲಿ, ಆಸ್ಟ್ರೇಲಿಯಾದಲ್ಲಿ ಈ ಹೋರಾಟಕ್ಕೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಆ ಒಂದು ಆ ಒಂದು ಈ ಹೋರಾಟದ ಕಿಚ್ಚಿನ ಫಲವಾಗಿ ಈ ಒಂದು ಸಣ್ಣ ಪ್ರಮಾಣದ ಯಶಸ್ಸು ಸಿಕ್ಕಿದೆ. ಆದರೆ ನಮ್ಮ ನಿಜವಾದ ಗುರಿ, ಯಾರು ನಿಜವಾದ ಅಪರಾಧಿಗಳು ಇದ್ದಾರೆ, ತಪ್ಪು ಈಗ ಅಗದಿ ಪೂರ್ತಿಯಾಗಿ ನಾವೇನು ಮಾಡಿಲ್ಲ ಅಂತ ಹೇಳ್ಕೊಂಡು ಸುಳ್ಳು ಸುಳ್ಳು ಪ್ರಚಾರವನ್ನು ಮಾಡಿಕೊಂಡು ಕುತಂತ್ರಗಳನ್ನು ಮಾಡ್ತಾ ಇದ್ದಾರೆ, ಸುಳ್ಳು ಕೇಸ್ಗಳನ್ನು ಹೋರಾಟಗಾರರ ಮೇಲೆ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ನಿಜವಾದ ಶಿಕ್ಷೆ ಆಗಬೇಕು, ಕಠಿಣ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮ ಒಂದು ಹೋರಾಟದ ಗುರಿ ಇದೆ. ಆ ತಮ್ಮೆಲ್ಲರ ಜನಸಾಮಾನ್ಯರ ಬೆಂಬಲದಿಂದ ಆ ಗುರಿಯನ್ನು ಅತಿ ಶೀಘ್ರದಲ್ಲಿ ನಾವು ಮುಟ್ತೇವೆ ಅನ್ನೋ ಒಂದು ವಿಶ್ವಾಸವನ್ನು ನಾನಿಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. Justice for Soujanya.